ಈಗ ನಾನು ನಾನೇ ನಿಮಗೆ ಕೇಳ್ತೇನೆ, ನಿಮ್ಮ ಮೂಲಕ ಜನರಿಗೆ ಕೇಳ್ತೇನೆ. ಈಗ ರಾಷ್ಟ್ರಪತಿ ಅಂತ ಹೇಳಿದರೆ ಅವರು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿರೋರು, ಎಲ್ಲ ಪಕ್ಷಕ್ಕೆ ಇಡೀ ದೇಶದ ನೂರ ನಲವತ್ತು ಕೋಟಿಯ ರೆಪ್ರೆಸೆಂಟೇಟಿವ್ ಅವರು, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ. ಈಗ ಸಂಸತ್ ಭವನ ಉದ್ಘಾಟನೆ ಮಾಡ್ಬೇಕಾದ್ರೆ ಯಾರು ಮಾಡಬೇಕು? ಅವ್ರ ಹತ್ರನೇ ಮಾಡಬೇಕಾಗಿತ್ತು. ಅವ್ರ ಹತ್ರ ಮಾಡಿಸ್ಲಿಲ್ಲ ಅವರು, ಅವ್ರನ್ನ ಅತಿಥಿಯಾಗೂ ಕರೀಲಿಲ್ಲ. ಇಂಡಿಯಾ ದೇಶದ ಹೆಡ್ ಯಾರು ಅಂದರೆ ರಾಷ್ಟ್ರಪತಿ, ಹೌದಾ? ಈ ರಾಮ ಜನ್ಮಭೂಮಿದು ಹೋಗಿ ಪೂಜೆ ಮಾಡಿದರು, ಪೂಜೆ ಮಾಡಿದರು. ಅವರು ದಲಿತ ಸಮಾಜಕ್ಕೆ ಸೇರಿದವರು, ಬುಡಕಟ್ಟು ಜಮಾಕ್ಕೆ ಸೇರಿದವರು, ಅವ್ರ ಹತ್ರ ಮಾಡಿಸ್ಬೋದಿತ್ತಲ್ಲ. ಹೆಂಗಿರು ಒಂದು ಪಾರ್ಟಿ ರೆಪ್ರೆಸೆಂಟೇಟಿವ್ ಅಲ್ಲಲ್ಲ ಅವರು, ಈ ದೇಶದ ಗೌರವ ತಾನೇ ಒಂದು ರಾಷ್ಟ್ರಪತಿ. ಪಕ್ಷಾತೀತವಾಗಿರ್ತಕ್ಕಂಥ ಜನ ಅವರು, ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ರಾಷ್ಟ್ರಪತಿ ಆದವರು. ಅವ್ರಿಗೆ ಯಾವ ಹತ್ರನೇ ಕರೀಲೇ ಇಲ್ಲಲ್ಲ ಅವ್ರನ್ನ.